ಜಾತಿಗಣತಿ ವರದಿ ಮಂಡನೆ ದುರಾದೃಷ್ಟಕರ ಎಂದು ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದರು ಜಾತಿಗಣತಿ ವರದಿಯು ವೈಜ್ಞಾನಿಕವಾಗಿ ಆಗಿಲ್ಲ ಇದು ಸಿದ್ದರಾಮಯ್ಯ ಹೇಳಿ ಮಾಡಿಸಿರುವ ಸಮೀಕ್ಷೆಯಾಗಿದೆ ಇದರಲ್ಲಿ ರಾಜಕೀಯದ ಗಂಧ ಇರೋದ್ರಿಂದ ಒಪ್ಪಲು ಸಾಧ್ಯವಿಲ್ಲ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಹುನ್ನಾರ ನಡೆಸಿದ್ದಾರೆ ನಾವ್ಯಾರು ಜಾತಿಗಣತಿಯ ವಿರೋಧಿಗಳಲ್ಲ ಮುಂದೆ ಏನಾಗುತ್ತೆ ನೋಡೋಣ ಎಂದು ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದರು ಹಲವಾರು ಜಾತಿಗಳು ಲಿಂಗಾಯತ ಇರ್ಬೋದು ಒಕ್ಕಲಿಗ ಇರ್ಬೋದು ಬೇರೆ ಬೇರೆ ಜಾತಿಯವರು ನಮ್ಮ ಮನೆ ಹತ್ರ ಸಮೀಕ್ಷೆಗೆ ಬಂದಿಲ್ಲ ಇದು ಸಿದ್ಧರಾಮಯ್ಯನವರ ಒಂದು ಡಿಕ್ಟೇಟ್ ಮಾಡಿ ಬರೆಸಿರೋ ಇದು ಇದು ಅಲ್ಲ ಆಗಿಲ್ಲ ರಾಜ್ಯದ ಎಲ್ಲ ಜನಗಳನ್ನು ಭೇಟಿ ಮಾಡಿ ಸಮೀಕ್ಷೆ ಮಾಡಿದರೆ ಅದಕ್ಕೆ ಯಾರದೂ ಅಬ್ಜೆಕ್ಷನ್ ಇಲ್ಲ ಇದು ಸೈಂಟಿಫಿಕ್ಕಾಗಿ ತನಿಖೆ ಸಮೀಕ್ಷೆ ಆಗಿದೆ ಸಿದ್ದರಾಮಯ್ಯನ ಹೇಳಿ ಮಾಡಿಸಿರುವಂಥ ಒಂದು ಸಮೀಕ್ಷೆ ಅದರಿಂದ ಇದರಲ್ಲಿ ರಾಜಕೀಯದ ಗಂಧ ಇರೋದರಿಂದ ಇದನ್ನು ಯಾರೂ ಒಪ್ಪಕ್ಕೆ ಸಾಧ್ಯವೇ ಇಲ್ಲ ಆದಷ್ಟು ನಾವ್ಯಾರು ಜಾತಿ ಗಣತಿಯ ವಿರೋಧಿಗಳಲ್ಲ ನಾವು ಜಾತಿ ಗಣತಿ ಆಗಬೇಕು ಅನ್ನೋರು ಆದರೆ ಇದು ಯಾರಿಗೋ ಒಬ್ಬರಿಗೆ ಅನ್ಯಾಯ ಮಾಡೋದು ಇನ್ನೊಬ್ಬರಿಗೆ ಎತ್ಕಟ್ಟೋದು ರಾಜಕೀಯದ ಬೇಳೆ ಬೇಯಿಸ್ಕೊಳೋಕ್ಕೋಸ್ಕರ ಸಿದ್ದರಾಮಯ್ಯ ಹೊರಟಿರುವಂಥ ಹುನ್ನಾರ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತರು ಈಗಾಗಲೇ ಹಿಂದೂ ಮುಸ್ಲಿಮರ ಮಧ್ಯೆ ವಿಷ ಬೀಜ ಬಿತ್ತಿದ್ದಾರೆ ಸಿದ್ದರಾಮಯ್ಯನವರು ಈ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿದ್ದಾರೆ ಅದರಿಂದ ಇದ್ರ ಬಗ್ಗೆ ಈಗಾಗಲೇ ರಾಜ್ಯವ್ಯಾಪಿ ಒಂದು ಪ್ರತಿಭಟನೆಗಳು ಹೋರಾಟಗಳು ಎಲ್ಲ ನಡೆದಿದೆ ನೋಡೋಣ ಏನಾಗುತ್ತೋ ಕಾಂಗ್ರೆಸ್ ಅವರು ದುರುಳು ದುರುಳ್ರಿದ್ದಾರೆ ಇದೇ ಬೇಕಾಗಿರೋದು ನೋಡೋಣ ಏನಾಗುತ್ತೋ ಮುಂದೆ